ನಿಮಗೆ ಆಲ್ರೆಡಿ ಗೊತ್ತಾಗಿರುತ್ತೆ ನಾವು ಮಂತ್ರಾಲಯಕ್ಕೆ ಹೋಗ್ತಾ ಇದ್ದೀವಿ. ಸೊ ಇವಾಗ ಎಲ್ಲರೂ ರೆಡಿಯಾಗಿ ಕೂತೀವಿ. ನಾವು ರಾತ್ರಿ ಹೋಗ್ಬೇಕಂತ ಪ್ಲ್ಯಾನ್ ಮಾಡಿದ್ದು 10, 10:30 ಹಂಗೆ ಬಸ್ಸಿಗೆ. ಸೊ ಇವಾಗ ಹೊರಡಲಿಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಜೊತೆಗೆ ಆಂಟಿ ಅವರೆಲ್ಲ ಬರ್ತಾಯಿದ್ದಾರೆ. It is basically a girls trip ಅಂತ ಹೇಳ್ಬೋದು. ನಮಗೆ ಆ್ಯಕ್ಚುಲಿ ಬಸ್ಸಿನ ಅಷ್ಟೊಂದು ಏನು ಗೊತ್ತಿರಲಿಲ್ಲ, ಮತ್ತು ಇಲ್ಲಿ ಬಂದು ಚೆಕ್ ಮಾಡ್ಕೊಂಡು ಎಲ್ಲ ಕೇಳಿದ್ವಿ. ಸೊ ಆ್ಯಕ್ಚುಲಿ ಫುಲ್ ರಶ್ ಇತ್ತು ವೀಕೆಂಡ್ ಹೋಗೋದ್ರಿಂದ. ಪಪ್ಪ ಮತ್ತು ಮಾಮ ಬಂದಿದ್ದರು ಬಿಟ್ಟು ಹೋಗಲಿಕ್ಕೆ. ಸೊ ಬೆಳಗ್ಗೆ 10, 10:30 ಅಷ್ಟೊತ್ತಿಗೆ ಬಂದ್ವಿ ನಾವು ಮಂತ್ರಾಲಯಕ್ಕೆ. ಸುಮಾರು ಬಸ್ ಚೇಂಜ್ ಮಾಡಿ ನಿದ್ದೆಗೆಟ್ಟು ಸಿಕ್ಕಾಪಟ್ಟೆ ಸುಸ್ತಾಗಿತ್ತು. ಆದರೂ ಬಂದಮೇಲೆ ಖುಷಿ ಆಯಿತು, ಬಂದ್ವಲ್ಲ ಫೈನಲ್ ಆಗಿ ಅಂತ. ಸೊ ನಾವು ಬಂದ ತಕ್ಷಣ ರೂಮ್ ಚೆಕ್ ಮಾಡಿದ್ವಿ. ಸೊ ರೂಮ್ ಚೆಕ್ ಮಾಡಿಬಿಟ್ಟು ಒಂದು ರೂಮ್ ಬುಕ್ ಮಾಡಿಕೊಂಡು ನಾವು ಅಲ್ಲಿ ರೆಡಿಯಾಗಿ ಫ್ರೆಶಪ್ ಆಗಿಬಿಟ್ಟು ಬೇಗ ಬೇಗ ತಿಂಡಿ ತಿನ್ನೋಕೆ ಹೋದ್ವಿ. ಯಾಕಂದರೆ ನಮಗೆ ಟೈಮ್ ಕಮ್ಮಿ ಇತ್ತು, ಬಂದಿದ್ದೇ ಲೇಟ್ ಆಯಿತು. ನಾವು 10:30, 11 ಆಗಿತ್ತು ಅನಿಸ್ತದೆ. ಸೊ ಬೇಗ ಬೇಗ ತಿಂಡಿ ತಿಂದ್ಬಿಟ್ಟು ನಾವೆಲ್ಲ ದರ್ಶನಕ್ಕೆ ಹೋಗ್ಬೇಕಂತ ಬೇಗ ಬೇಗ ರೆಡಿ ಆಗ್ತಾಯಿದ್ವಿ ನಾವೆಲ್ಲರೂ.
ನಾಚ್ಕಿಲ್ದ ನೋಡವು ಹೆಂಗ್ ಕುಂತವು.
ನಾನು ಸೀರೆ ಉಟ್ಕೊಂಡಿದ್ದೆ, ನನ್ನ ಆಸೆ ಆಗಿತ್ತು ಸೀರೆ ಉಟ್ಕೊಳೋದು. ಸೊ ಅದಕ್ಕೆ ಸೀರೆ ಜೊತೆ ಹೂವು ಇಲ್ಲಾಂದರೆ ಯಾವ ಥರ. ಸೊ ನಾನು ಮತ್ತು ಅಕ್ಕ ಹೋಗಿಬಿಟ್ಟು ಹೂವು ತರೋಕಂತ ಹೋದ್ವಿ. ಸಖತ್ತಾಗಿದ್ವು ಮಲ್ಲಿಗೆ ಹೂವು. ಸೊ ಬಂದ ತಕ್ಷಣ ಹೂವು ಎಲ್ಲರೂ ಮುಟ್ಕೊಂಡು, ಎಲ್ಲರಿಗೂ ಇಷ್ಟ ಹೂವು ಅಂದರೆ, ಸೊ ಎಲ್ಲರೂ ಮುಟ್ಕೊಂಡು ಇನ್ನೂ ರೆಡಿ ಆಗ್ತಾಯಿದ್ರು. ನಾವು ಅಷ್ಟೊತ್ತೊಳಗೆ ಸ್ವಲ್ಪ ಫೋಟೋಸ್ ವಿಡಿಯೋಸ್ ತಗೊಳ್ಳೋಣ ಅಂತ ಹೊರಗೆ ಬಂದು ಫೋಟೋಸ್ ವಿಡಿಯೋಸ್ ತಗೋತಾ ಇದ್ವಿ.
ನಾನು ಹೂ ಕಾಣ್ಮತ್ರ.
ಸೊ ಫೈನಲಿ ಎಲ್ಲರೂ ಬೇಗ ಬೇಗ ರೆಡಿಯಾಗಿ ಹೋಗ್ತಾ ಇದ್ದೀವಿ ನಾವು ದೇವಸ್ಥಾನಕ್ಕೆ. ಯಾಕಂದರೆ ತುಂಬ ಲೇಟ್ ಆಗಿದೆ ನಮಗೆ. ಸೊ ಬೇಗ ಬೇಗ ಹೋಗಿ ಅಟ್ಲೀಸ್ಟ್ 2 ಸತಿ ದರ್ಶನ ಮಾಡ್ಕೋಬೋದು ಬೇಗ ಬೇಗ ಮುಗಿಸಿದ್ರೆ ಅಂತ ಬೇಗ ಬೇಗ ಹೊರಡ್ತಾ ಇದ್ವಿ. ಸ್ವಲ್ಪ ಫೋಟೋಸ್ ಎಲ್ಲ ತಕ್ಕೊಂಡು ಇವಾಗ ಹೊರಡ್ತಾ ಇದ್ವಿ. ತುಂಬ ಬಿಸಿಲಿತ್ತು ಆ್ಯಕ್ಚುಲಿ, ಹಂಗೆ ನೋಡೋದಾದರೆ ಚೆನ್ನಾಗಿತ್ತು.
ಅನುಷಾ, ನಾನು ಹೂ ಕಾಣಂಗ್ ಒಂದ್ ವಿಡಿಯೋ ಮಾಡಿ ಮಕ್ಕ ಬರಿಯಾ.
ಸೊ ನಮ್ಮ ರೂಮಿಂದ ಸುಮಾರು ಹತ್ರನೇ ಇತ್ತು, ಭಾಳ ದೂರ ಏನಿರಲಿಲ್ಲ. ಒಂದು 10-15 ಹೆಜ್ಜೆ ನಡೆದಿದ್ರೆ ಸಿಕ್ಕೇ ಬಿಡ್ತು ದೇವಸ್ಥಾನ. ದೂರ ಏನು ರೂಮ್ ಮಾಡಿದ್ದಿಲ್ಲ ನಾವು. ಸೊ ಬಂದು ಎಲ್ಲರೂ ಗಂಧ ಹಚ್ಕೊಂಡ್ವಿ. ಇದು ಒಂಥರ ಟ್ರೆಡಿಷನ್ ಅಂತಲೇ ಅಂದ್ಕೊಳ್ರಿ ಅಲ್ಲಿದ್ದು. ತುಂಬ ಚೆನ್ನಾಗಿ ಅನಿಸ್ತು ನನಗಂತೂ. ಸೊ ಆದರೆ ಸಿಕ್ಕಾಪಟ್ಟೆ ಬಿಸಿಲಿತ್ತು, ಲಿಟ್ರಲಿ ಓಡಿ ಹೋಗಂಗೆ ಆಯಿತು, ಅಷ್ಟು ಕಾಲು ಸುಡ್ತಾಯಿದ್ವು. ಸ್ವಲ್ಪ ವೈಟ್ ಪೇಂಟ್ ಮೇಲೆ ನಡೆದ್ರೆ ಅಷ್ಟೊಂದು ಏನು ಸುಡ್ತಿರ್ಲಿಲ್ಲ, ಬಟ್ ಲಿಟ್ರಲಿ ಓಡ್ಕೊಂಡು ಹೋದ್ವಿ ನಾವು ಒಳಗಡೆ. ಅದರೊಳಗೂ ಆ ಸೀರೆ ಹಾಕ್ಕೊಂಡಿದ್ಕು ಅದಕ್ಕೂ ಜಾಸ್ತಿ ಆಸೆ ಪಟ್ಟಿದ್ದೆ ನಾನು ಅನ್ಸಕ್ಕ ಹೋಗ್ಬೇಕು ಹೋಗ್ಬೇಕಂತ. ನಮ್ಮಿಬ್ರಿಗಂತೂ ಕಾಲು ನೆಲದ ಮೇಲೆ ನಿಲ್ತಾನೆ ಇರಲಿಲ್ಲ, ಅಷ್ಟು ಖುಷಿ ಆಗಿತ್ತು ನಮಗೆ. ಸೊ ಆದರೆ ನಾವು ಹೋಗಿದ್ದ ದಿನ ಸಿಕ್ಕಾಪಟ್ಟೆ ಜನ ಇದ್ದರು, ಏಕಾದಶಿ ದಿನ ಹೋಗಿರೋದ್ರಿಂದ ಜನ ಇದ್ದರು. ಸೊ ಆದರೂ ಚೆನ್ನಾಗಿತ್ತು ಟ್ರಿಪ್ಪು. ಬೇಗ ಮುಗ್ಸ್ಕೊಂಡು ಬಂದ್ವಿ ನಾವು ದರ್ಶನನ. ಆಮೇಲೆ ಹೊರಗಡೆ ಸ್ವಲ್ಪ ಫೋಟೋಶೂಟ್ ಎಲ್ಲ ಮಾಡಿಕೊಂಡು ಫೋಟೋಸ್ ಎಲ್ಲ ತಕ್ಕೊಂಡು ಚೆನ್ನಾಗಿತ್ತು ಆ್ಯಕ್ಚುಲಿ. ನಿಜ ಬರಬೇಕು.
ನಾವು ದರ್ಶನ ಮುಗಿಸ್ಕೊಂಡು ಬಂದ ತಕ್ಷಣ ಮಲ್ಕೊಂಡ್ವಿ, ಯಾಕಂದರೆ ಎಲ್ಲರಿಗೂ ಸಿಕ್ಕಾಪಟ್ಟೆ ಸುಸ್ತಾಗಿತ್ತು, ರಾತ್ರಿ ನಿದ್ದೆ ಸರಿಯಾಗಿರಲಿಲ್ಲ. ಮಲಗಿ ಎದ್ದಾದಮೇಲೆ ನಾವು ಮತ್ತೆ ರೆಡಿಯಾಗಿ ಅಲ್ಲೇ ಸುತ್ತಮುತ್ತ ಇರೋ ಪ್ಲೇಸಸ್ ನೋಡ್ಕೊಂಡು ಬರೋಣ ಅಂತ ಹೊರಟ್ವಿ. ಆಮೇಲೆ ನಾವು ಊಟನೂ ಮಾಡಿರಲಿಲ್ಲ, ಯಾಕಂದರೆ ಏಕಾದಶಿ ದಿನ ಬಂದಿದ್ದರಿಂದ ನಮಗೆ ಪ್ರಸಾದ ಸಿಗಲಿಲ್ಲ, ಇರಲೇ ಇಲ್ಲ ಪ್ರಸಾದ. ಸೊ ಅದಕ್ಕೆ ನಾವು ಊಟನ ಹೊರಗಡೆ ಮಾಡಿ ಮತ್ತು ಬೇರೆ place ತೋರಿಸ್ಲಿಕ್ಕಂತಲೇ ಆಟೋದವ್ರು ಇರ್ತಾರೆ. ನೀವು ಪರ್ ಹೆಡ್ 150 ಆರ್ 200 ಅನಿಸುತ್ತೆ. ಸೊ ಕೊಟ್ಟು ಹೋದರೆ ಅವ್ರು ಸುಮಾರು 5 ಪ್ಲೇಸಸ್ಸಿಗೆ ಕರ್ಕೊಂಡೋಗಿ ಅವರೇ ನೀಟಾಗಿ ತೋರಿಸ್ಕೊಂಡು ಬರ್ತಾರೆ. ಅದೇ ಬೆಸ್ಟ್ ಅಂತ ಹೇಳ್ತೀನಿ. ಸೊ ಫಸ್ಟ್ ನಾವಿಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಬಂದ್ವಿ. ಇದು ಕೂಡ ತುಂಬ ಚೆನ್ನಾಗಿತ್ತು. ನಂಗೆ ಹೆಸರು ಮರ್ತೋಗ್ಬಿಟ್ಟದೆ, ಬಟ್ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು, ನೀವು ಬರ್ಬೋದು. ಫುಲ್ ಸುಸ್ತಾಗ್ಬಿಟ್ಟಿದ್ವಿ ನಾವು ಎಲ್ಲರೂ, ಲಿಟ್ರಲಿ ನಿದ್ದೆ ಇಲ್ಲ ಯಾರಿಗೂ. ಸೊ ನೆಕ್ಸ್ಟ್ ಇಲ್ಲಿ ನಾವು ಬಂದಿದ್ದು ಪಂಚಮುಖಿ ಆಂಜನೇಯ ದೇವಸ್ಥಾನ. ಇದು ಮಾತ್ರ ತುಂಬ ಚೆನ್ನಾಗಿತ್ತು. ನಾವು ಬಂದಿದ್ದು ಸ್ಯಾಟರ್ಡೇ, ಅದ್ರೊಳಗೂ ಏಕಾದಶಿ ದಿನ. ತುಂಬ ಚೆನ್ನಾಗಿತ್ತು ದೇವಸ್ಥಾನ ಮಾತ್ರ. ಈ place ಮಾತ್ರ ಮಿಸ್ ಮಾಡೋಕ್ಕೆ ಹೋಗಬೇಡ್ರಿ, ತುಂಬ ಚೆನ್ನಾಗಿತ್ತು. ರಶ್ ಕೂಡ ಅಷ್ಟೇ ಇರುತ್ತೆ. ಆಂಜನೇಯ ಸ್ವಾಮಿ ದೇವಸ್ಥಾನ ಆದಮೇಲೆ ಹಿಂದ್ಗಡೆ ಲಕ್ಷ್ಮೀ ದೇವಸ್ಥಾನ ಇದೆ, ಅದನ್ನು ನೋಡಿಕೊಂಡು ನಾವು ಅಲ್ಲಿಂದ ಸೀದಾ ಗೋಶಾಲೆಗೆ ಹೊರಟ್ವಿ. ಗೋಶಾಲೆ ಒಳಗೂ ಅಷ್ಟೇ, ಅಲ್ಲಿ ಒಂದು ಲಕ್ಷ್ಮೀ ದೇವಸ್ಥಾನ ಇದೆ, ತುಂಬ ಚೆನ್ನಾಗಿದೆ, ಸ್ವಲ್ಪ ಕಾಮ್ ಅಂತ ಅನಿಸುತ್ತೆ. ಹಿಂದ್ಗಡೆ ಬ್ಯಾಕ್ಗ್ರೌಂಡ್ ಒಳಗೆ ನಿಮಗೆ ಹೊಳೆ ನೋಡ್ಲಿಕ್ಕೆ ಸಿಗುತ್ತೆ. ಹೊಳೆ ಏನು ಅಷ್ಟೊಂದು ತುಂಬಿರಲಿಲ್ಲ, ಮಳೆಗಾಲದೊಳಗೆ ತುಂಬಿರುತ್ತೆ ಅನಿಸುತ್ತೆ ಇವಾಗ. ಸೊ ನಾವು ಹೋದಾಗ ಏನು ಅಷ್ಟೊಂದು ತುಂಬಿರಲಿಲ್ಲ. ಸೊ ನೆಕ್ಸ್ಟ್ ಇಲ್ಲಿ ರಾಯರದು ಮಠ ಥರನೇ ಇತ್ತು. ಇಲ್ಲೆಲ್ಲ ರಾಯರದು ವಿಗ್ರಹ, ಶಿವಂದು ಮತ್ತು ನಂದಿದು ಸುಮಾರು ವಿಗ್ರಹಗಳೆಲ್ಲ ಇತ್ತು. ನೆಕ್ಸ್ಟ್ ಇಲ್ಲಿಂದ ನಾವು ಅಲ್ಲೇ ಸ್ವಲ್ಪ ಮುಂದೆ ಹೋದರೆ ಮತ್ತೊಂದು ಲಕ್ಷ್ಮೀದು ದೇವಸ್ಥಾನ ಸಿಗುತ್ತೆ. ಸೊ ಅಲ್ಲಿಂದ ನಾವು ನೆಕ್ಸ್ಟು ಅಪ್ಪಣ್ಣಾಚಾರ್ ಮನೆಗೆ ಹೋದ್ವಿ. ಇಲ್ಲಿ ರಾಯರದು ಸ್ಟೇ ಆಗ್ತಾರೆ ಅಂತ ಹೇಳ್ತಾರೆ. ಸೊ ಇಲ್ಲಿ ಬಂದುಬಿಟ್ಟು ರಾಯರದು ಬುಕ್ಸು, ಫೋಟೋಸ್ ಎಲ್ಲ ಸುಮಾರಿತ್ತು. ಸೊ ಇಷ್ಟು ವ್ಲಾಗ್ ಮಾಡೋಕ್ಕಾಯಿತು ನನಗೆ. ಸಿಕ್ಕಾಪಟ್ಟೆ ಸುಸ್ತಾಗಿದ್ದರಿಂದ ನಾನು ಆಮೇಲೆ ಏನೇನಾಯಿತು ಅಂತ ವ್ಲಾಗ್ ಮಾಡಿಲ್ಲ. ಇದು ಒಂದು place ಕವರ್ ಮಾಡಿದ್ದೆ ನಾನು. ಸೊ ಮತ್ತೆ ಹೋದ್ವಿ ನಾವು ವಾಪಸ್ಸು ಹೋಟೆಲಿಗೆ ಹೋಗಿ ಅಲ್ಲಿ ರೂಮ್ ಚೆಕ್ಔಟ್ ಮಾಡಿಕೊಂಡು ಮತ್ತೊಂದು ಸತಿ ದರ್ಶನ ಮಾಡ್ಕೊಂಡು ಬಂದ್ವಿ ನಾವು. ಅಷ್ಟೊಂದು ಎಲ್ಲ ತೋರ್ಸೋಕ್ಕಾಗಿಲ್ಲ ನಮಗೆ. So thank you for watching.